ನೋಡಿ, ನಮ್ಮ ಮನೆಯವರೆಲ್ಲರೂ, ನಮ್ಮ ಬೆಕ್ಕಿನ ವಂಶ ಎಲ್ಲ ನೋಡಿ ಮೇಲೆ ಇರಬೇಕು. ನಾನು ಮೇಲೆ ತಗೊಂಡು ಹೋಗಿದ್ದೇನೆ ಮೊಬೈಲ್. ಎಲ್ಲಾದರೂ ಕಾಣ್ತಾ ಉಂಟು ಅಲ್ಲಿ? ನನಗೆ ಕಾಣುದಿಲ್ಲ ಯಾರು ಎಲ್ಲಿದ್ದಾರೆ ಅಂತೇಳಿ. ಅಲ್ಲಿ ಇರಬೇಕು ನೋಡಿ. ಎಂತ ಒಂದು ಸರ್ಕಸ್, ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ. ನೋಡಿ, ಮೇಲೆ ತಗೊಂಡು ಹೋಗಿದ್ದೇನೆ ಮೊಬೈಲನ್ನು.
ಬಿಲ್ಲ ಮಾತ್ರ ಇರುದು, ಬಿಲ್ಲ.
ಬಿಲ್ಲ ಎಲ್ಲಿ ಉಂಟು?
ಬಿಲ್ಲ ನೋಡ್ತಾ ಉಂಟು. ಇಲ್ಲಿ ಉಂಟು ಅದು ಸರ್.
ಎಷ್ಟು ಕರೆದ್ರು ಬರಲೇ ಇಲ್ಲ. ಈಗ ನೋಡಿ ಕೂಗುದು ಬರ್ಲಿಕ್ಕೆ.
ಬಾ ಪಂಡರಂದು ಇದು ಬಾರ್ಲಿಕ್ಕೆ ಅದು ನಾನು ತೆಗ್ದದ್ದು ಅದಕ್ಕೆ ಮಾಡಿದೆ.
ಬರ್ಲಿಕ್ಕೆ ಆಗುದಿಲ್ಲ ಅಲ್ಲಿಗೆ. ಓಡಿತು. ನಾ ಮಾಡುದು ನೋಡಿ.
ಬಾ ಬಾ, ಬರುದಿಲ್ಲ ಅಂತ ಎಳಿಬೇಕು ಕೈಯಲ್ಲಿ.
ಮತ್ತೆ ಯಾಕೆ ಬಿಸಿಲಿಗೆ ಹೋಗಿದೆ? ಕೈಯಲ್ಲಿ ಇಳಿರಿ.
ಬರುದಿಲ್ಲ, ಆಗ ಎಳ್ದೆ ಹೋಯ್ತದು.
ನಮ್ಮ ಸ್ಕಿನ್ನಿಗೆ ಉಂಟಲ್ಲ ಹೇಗೆ ನಾವು ಕೇರ್ ಮಾಡ್ತೇವೆ ಹಾಗೆ ಕೂದಲಿಗೂ ಕೂಡ ಕೇರ್ ಮಾಡಬೇಕು. ಇಲ್ಲಿ ನೋಡಿ ನೀಲಾಂಬರಿ ಹರ್ಬಲ್ ಹೇರ್ ಆಯಿಲ್ ಅಂತ ಉಂಟು. ಇದು ಮೈಸೂರವರು ಇದು ಪ್ರಿಪೇರ್ ಮಾಡುದು. ಅವರು ಮನೆಯಲ್ಲಿ ಉಂಟಲ್ಲ ಪ್ರಿಪೇರ್ ಮಾಡುದು. ಅಂದ್ರೆ ಅವರ ಅಜ್ಜ ಅಜ್ಜಿ ಕಾಲದಿಂದಲೂ ಅವರು ಅಂದ್ರೆ ಈ ಎಣ್ಣೆಯನ್ನು ತಯಾರಿಸುದಂತೆ. ಹಾಗೆ ಅದರಲ್ಲಿ 108 ಗಿಡಮೂಲಿಕೆಗಳನ್ನು ಹಾಕಿ ಈ ಎಣ್ಣೆಯನ್ನು ಮನೆಯಲ್ಲೇ ಅವರು ತಯಾರಿಸ್ತಿದ್ದಾರೆ. ಹಾಗೆ ಇದರಲ್ಲಿ ಡ್ಯಾಂಡ್ರಫ್, ಹೇರ್ ಫಾಲ್ ಎಲ್ಲ, ಹೇರ್ ಫಾಲ್ ಇದ್ರೆ ಕೂದಲ ಉದ್ದ ಬೆಳವಣಿಗೆಗೆ ತುಂಬಾ ಬೆಸ್ಟ್ ಆಯಿಲ್. ಹಾಗೆ ನಾನು ಈಗ ಹಾಕ್ಲಿಕ್ಕೆ ಉಂಟು, ನಾನು ರೀಸೆಂಟ್ ಆಗಿ ಹಾಕ್ತಾ ಇದ್ದೇನೆ. ಕೆಲವರು ಕೇಳ್ತಿದ್ರಲ್ಲ ಯಾವುದೇ ಎಣ್ಣೆಯನ್ನು ಯೂಸ್ ಮಾಡ್ತೀರಿ ಅಂತ ಹೇಳಿ. ನೋಡಿ ಇದನ್ನೇ ಯೂಸ್ ಮಾಡ್ತಿರೋದು. ಯಾರಿಗಾದ್ರೂ ಬೇಕಿದ್ರೆ ಆರ್ಡರ್ ಮಾಡ್ಬೋದು, ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇವೆ. ಡೋರ್ ಸ್ಟೆಪ್ ಡೆಲಿವರಿ ಎಲ್ಲ ಉಂಟು. ಇದರೆಲ್ಲ ಬರ್ದುಂಟು ನಿಮ್ಗೆ ಹೇಗೆಲ್ಲ ಯೂಸ್ ಮಾಡ್ಬೇಕು ಅಂತ ಹೇಳಿ. 15 ದಿನ ಕಂಟಿನ್ಯೂ ಹಾಕಬೇಕು, ಮತ್ತೆ ವಾರದಲ್ಲಿ 2 ಸಲ ಹಾಕಬೇಕು. ಆಗ ನೋಡಿ ನಿಮ್ಗೆ ಅದರ ರಿಸಲ್ಟ್ ಸಿಗ್ತದೆ. ಮತ್ತೆ ಇದು ನೀವು ಒಮ್ಮೆಲೆ ಹಾಕಿ ನಿಲ್ಲಿಸುದಲ್ಲ. ಕೂದಲು ಉದುರ್ತಿದ್ರೆ ಅಥವಾ ಕೂದಲು ಬೇಗ ಉದ್ದ ಬರಬೇಕು ಅಂತ ಇದ್ರೆ ಈ ಎಣ್ಣೆಯನ್ನು ಹಾಕಿ ಎಷ್ಟು ಒಳ್ಳೆ ರಿಸಲ್ಟ್ ಬರ್ತದೆ ನೋಡಿ. ಈಗ ಸ್ವಲ್ಪ ಬೇರೆ ಕೆಲಸ ಮಾಡೋ ಮೊದಲೊಮ್ಮೆ ತಲೆಗೆ ಇವತ್ತು ಎಣ್ಣೆ ಹಾಕಿ ಸ್ವಲ್ಪ ಮತ್ತೆ ತಲೆಗೆ ಸ್ನಾನ ಮಾಡ್ಬೋದಲ್ಲ. ಹಾಗೆ ನಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ತೇನೆ ನೋಡಿ, ಸ್ವಲ್ಪ ಹಾಕ್ತೇನೆ ನೋಡಿ, ಇಷ್ಟು ಸ್ವಲ್ಪ ನಿಮಗೆ ಕಾಣ್ತಿರ್ಬೋದು. ಸ್ವಲ್ಪ ಹಾಕಿ ಬುಡಕ್ಕೆ ಚಂದ ತಾಗಬೇಕು ಮಾತ್ರ. ಕೂದಲ ಉದುರುವಿಕೆ ಇದ್ರೆ ನೀವು ಕೂದಲಿನ ಬುಡಕ್ಕೆ ಸರಿಯಾಗಿ ಎಣ್ಣೆ ಹಾಕಬೇಕು. ಹಾಗೆ ಇದಕ್ಕೆ ಕೂಡ ಎಂತ ಫುಲ್ಲು ಕೂದಲಿಗೆ ಕೂಡ ಹಾಗೆ ಚಂದ ಎಣ್ಣೆ ಹಾಕಬೇಕು. ಹಾಗೆ ಒಳ್ಳೆ ಹೇರ್ ಆಯಿಲ್ ಇದು. ಖಾಲಿ ಅವರ ಅಜ್ಜಿಯಂದಿರೆಲ್ಲ ಮಾಡ್ತಿದ್ರಂತೆ. ನಿಮಗೆ ಕಾಣ್ತಿರ್ಬೋದು ಅವರ ಫೋಟೋ ಎಲ್ಲ ನೋಡಿ, ತುಂಬ ಉದ್ದ ಬಂದಿದೆ. ಅವರು ಯೂಸ್ ಮಾಡಿ ಅವರೇ ಪ್ರಿಪೇರ್ ಮಾಡಿ, ಕೆಲವರು ಯೂಸ್ ಮಾಡಿದವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಎಂತ ಯೂಸ್ ಮಾಡಿದವರೆಲ್ಲ ಹಾಕಿ ಎಣ್ಣೆ ಹಾಕಿ ನೋಡಿ ಎಷ್ಟು ಉದ್ದ ಕೂದಲು ಬಂದಿದೆ ಅವರದ್ದು. ನಿಮಗೆ ಫೋಟೋ ಕಾಣ್ಬೋದು. ಹಾಗೆ ಇನ್ನು ವಾಪಸ್ ಹಾಕುವ, ಎಷ್ಟು ಬೇಕಷ್ಟು ಹಾಕಿ.
ಮತ್ತೆ ನಿಮಗೆ ಉಂಟಲ್ಲ ಶಾಪಿಗೆ, ಅಲ್ಲಿ ಹೋಗಿ ಶಾಪಿಗೆ ಹೋಗಿ ಪರ್ಚೇಸ್ ಮಾಡಬೇಕಿದ್ರೆ ಅಲ್ಲಿಗೆ ಹೋಗಿ ಪರ್ಚೇಸ್ ಕೂಡ ಮಾಡ್ಬೋದು. ಹಾಗೆ ಆನ್ಲೈನ್ ಡೆಲಿವರಿ ಕೂಡ ಉಂಟು. ನಿಮಗೆ ಅಲ್ಲಿ ಅವರಿಗೆ ವಿಡಿಯೋ ಕಾಲ್ ಮೂಲಕ ಕೂಡ ಅವರಿಗೆ ಕಾಲ್ ಮಾಡಿ ಇದು ನೋಡಿ ಬೇಕಾದರೂ ತಗೊಳ್ಬೋದು. ಅವರ ಶಾಪ್ ಉಂಟು, ನಿಮಗೆ ಶಾಪಿಗೆ ಕೂಡ ವಿಸಿಟ್ ಮಾಡ್ಬೋದು, ಮೈಸೂರಲ್ಲೇ ಇರೋದು. ಹಾಗೆ ಚಂದ ಎಣ್ಣೆ ಹಾಕಿ, ಕೂದಲಿಗೆ ಎಣ್ಣೆ ಹಾಕುವಾಗ ಮಾತ್ರ ಉಂಟಲ್ಲ, ಕೆಳಗೆ ಇದಕ್ಕೆ ಸಹ ಚಂದ ಹಾಕಿ. ಹುಡುಗರಿಗೆ ಸಹ ಆಗ್ತದೆ, ಹುಡುಗಿಯರಿಗೆ ಮಾತ್ರ ಅಲ್ಲ, ಹುಡುಗರಿಗೆ ಕೂಡ ಇಲ್ಲೆಲ್ಲ ಇಷ್ಟು ಕೂದಲು ಇರುವುದಿಲ್ಲ ಅಂಥವರೆಲ್ಲ ಈ ಎಣ್ಣೆಯನ್ನು ಹಾಕಿ. ಹಾಗೆ ಯಾರಿಗೆಲ್ಲ ಕೂದಲ ಸಮಸ್ಯೆ, ಉದುರುವ ಸಮಸ್ಯೆ, ಕೂದಲು ಉದ್ದ ಬರಬೇಕು ಅಂತ ಇದ್ದವರು ಈ ಎಣ್ಣೆಯನ್ನು ಹಾಕಿ ಒಳ್ಳೆ ರಿಸಲ್ಟ್ ಬರ್ತದೆ. ಹಾಕಬೇಕು ಮಾತ್ರ ನೀವು ಕಂಟಿನ್ಯೂಸ್ ಹಾಕಿ, ಭಾರಿ ಒಳ್ಳೇದುಂಟು ಇವರ ಹೇರ್. ಮನೆಯಲ್ಲೇ ಮಾಡುದು, ಎಂಥ ಸೈಡ್ ಎಫೆಕ್ಟ್ ಎಂತ ಇಲ್ಲ ನೋಡಿ, ಎಲ್ಲ ಗಿಡಮೂಲಿಕೆಗಳಿಂದಲೇ ಹಾಕುದು. ನಾನು ಹೆಚ್ಚೆಚ್ಚು ಹಾಕ್ತಿದ್ದೇನೆ. ನಮ್ಮ ವ್ಯೂವರ್ಸ್ ಅವರಿಗೆ ಒಂದು ಸ್ವಲ್ಪ ಡಿಸ್ಕೌಂಟ್ ಕೂಡ ಉಂಟು, ನೀವು ಅವರಿಗೆ ಕಾಲ್ ಮಾಡಿ ಹೇಳಿ, ಡಿಸ್ಕೌಂಟ್ ಕೂಡ ಇರ್ತದೆ. ಹಾಗೆ ಬೇಕಿದ್ದವರು ಆರ್ಡರ್ ಮಾಡ್ಬೋದು. ಅದು ಕೆಮಿಕಲ್ಸ್ ಇಲ್ಲ, ನೋ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಅಂದರೆ ಅವರು ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡುದು, ಎಂತ ಹಾಕದೆ ಖಾಲಿ ಗಿಡ ಮೂಲಿಕೆಗಳಿಂದಲೇ ಎಣ್ಣೆಯನ್ನು ಕುದಿಸಿ ಅದನ್ನೇ ಮಾಡಿ ಬಾಟಲ್ಗೆ ಹಾಕಿ ಕೊಡ್ತಾರೆ. ಹಾಗೆ ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಒಳ್ಳೇದುಂಟು ನೋಡಿ, ಅರ್ಧ ಲೀಟರಿಂದ ಬಾಟಲಿಂದ ಸ್ಟಾರ್ಟ್ ನೋಡಿ. ಈ ರೀತಿ ನೀಲಾಂಬರಿ ಹರ್ಬಲ್ ಹೇರ್ ಆಯಿಲ್ ಅಂತ ಹೇಳಿ ನೋಡಿ ಈ ರೀತಿ ಉಂಟು. ಅದರಲ್ಲೆಲ್ಲ ಬರೆದು ಸಹ ಉಂಟು ನಿಮಗೆ ಯಾವ ರೀತಿ ಇದನ್ನು ಯೂಸ್ ಮಾಡಬೇಕು ಅಂತ ಹೇಳಿ. ಅವತ್ತಿನಿಂದ ಕೇಳ್ತಿದ್ರು ಎಂಥ ಆಯಿಲ್ ಯೂಸ್ ಮಾಡುದು ಅಂತೇಳಿ. ನಾನೀಗ ರೀಸೆಂಟಾಗಿ ಇದನ್ನೇ ಯೂಸ್ ಮಾಡ್ತಿದ್ದೇನೆ. ಹಾಗೆ ನೀವು ಕೂಡ ಹಾಗೆ ಯಾರಿಗಾದ್ರೂ ಕೂದಲಿನ ಸಮಸ್ಯೆ ಅಂತಾದ್ರೂ ಇದ್ದರೆ ಇದನ್ನೇ ಹಾಕಿ ಇದು ಮಾಡಿ, ಈ ಆಯಿಲನ್ನು ಹಾಕಿ ಅವರಿಗೆ ಆರ್ಡರ್ ಮಾಡಿ. ಮತ್ತು ನಿಮಗೆ ನೋಡಿ ಡೋರ್ ಸ್ಟೆಪ್ ಡೆಲಿವರಿ ಕೂಡ ಉಂಟು, ನಿಮಗೆ ಮನೆಗೆ ಬಂದು ಡೆಲಿವರಿ ಕೂಡ ಮಾಡ್ತಾರೆ. ಹಾಗೆ ಇನ್ನು ಬೇರೆ ಕೆಲಸ ಎಲ್ಲ ಉಂಟು. ಈಗ ನನಗೆ ಎಣ್ಣೆ ಹಾಕಿದ ಮೇಲೆ ಕೂದಲು ನೋಡಿ ಹೀಗೆ ಬಿದ್ದರೆ ಭಾರಿ ಕಿರಿಕಿರಿ ಆಗುತ್ತೆ. ಅದಕ್ಕೆ ಇದಕ್ಕೆ ಇದನ್ನು ಹಾಕಬೇಕು. ಇದು ಅವತ್ತು ನಾನು ತಂದಿದ್ದದ್ದು ನಿಮಗೆ ತೋರಿಸಿದ್ದೆ ನೋಡಿ, ಅದನ್ನೇ ಹಾಕೋದು. ಈ ಆಯಿಲ್ ಹಾಕಿದ ಮೇಲೆ ನಿಮಗೆ ಶ್ಯಾಂಪು ಹಾಕಿ ಸ್ನಾನ ಮಾಡ್ಬೋದು, ಅಥವಾ ನಿಮಗೆ ಬೆಳಿಗ್ಗೆ ಹಾಕಿ ಸಂಜೆ ಕೂಡ ಸ್ನಾನ ಮಾಡ್ಬೋದು. ನಾನಿನ್ನು ಸಂಜೆ ನೋಡಿ ತಲೆಗೆ ಸ್ನಾನ ಮಾಡೋದು, ಇವತ್ತು ಬೆಳಿಗ್ಗೆ ಹಾಕಿದ್ದೇನೆ, ನಾನು ಹಾಕಿದ್ದೀನಿ, ಇವರು ಹಾಕಿದ್ರೆ ಆಯಿತು.
ಯಾರಿಗೆ ಕೂಡ ಹಾಕ್ಬೋದಲ್ಲ.
No side effect, 100% natural ನೋಡಿ ಇಲ್ಲಿ ಬರ್ದು. ಹಾಗೆ ಮತ್ತೆ ಉಂಟಲ್ಲ, ಇದು ಯಾವುದು ಫೇಕ್ ಅಲ್ಲ, ನೀವು ಬೇಕಿದ್ರೆ ಅವ್ರಿಗೆ ಕಾಲ್ ಮಾಡಿ ಕೇಳ್ಬೋದು.
ನೋಡಿ ಎಲ್ಲ ಹಣ್ಣಾಗ್ತಾ ಬರ್ತಾ ಉಂಟು. ಮತ್ತೊಂದು ಇಲ್ಲಿ ಸಹ ಉಂಟು ನೋಡಿ, ಮತ್ತೊಂದು ಹಣ್ಣಾಗ್ಲಿಕ್ಕೆ ಇಟ್ಟಿದ್ದೇವೆ ಎರಡು.
ಎರಡು ಇಟ್ಟಿದ್ದೇವೆ.
ಇದು ಹಣ್ಣಾಗಿ ಮುಗಿಯುವಾಗ ಇದು ರೆಡಿ.
ಇದು ಇವತ್ತಿಟ್ಟದ್ದು ನೋಡಿ, ಆದ್ರೆ ಇದು ಬಿದ್ದಿದೆ ಇಲ್ಲಿ ನೋಡಿ, ನೀರು ಇಲ್ಲಿ ನೋಡಿ, ಇದು ಬಾವಲಿಗೆ, ಇದಕ್ಕೆ ಬಾವಲಿಗೆ ಇಡುವ.
ಇವತ್ತಿಟ್ಟದ್ದು ಮಾತ್ರ ಬೌಲಿಗೆ ಇಡುವ.
ರಾತ್ರಿ ಬರುದು ಅದು, ರಪ್ಪ ಇಲ್ಲಿಗೆ ಬರ್ತದಲ್ಲ, ಇಲ್ಲಿ ಸಿಕ್ಕಿಸಿಡುವ, ಇಲ್ಲಿ
ಅಲ್ಲೆಲ್ಲ ಆ ಸೈಡ್ ಎಲ್ಲಿ ಇಡುದು?
ಹಗ್ಗದಲ್ಲಿ ಹಾಕಿಡುವಲ್ಲ, ಹೀಗೆ ಹಾಕಿಡುವ. ಹಕ್ಕಿ ಯಾವುದು ಬಂದ್ರು ತಿಂದು ಹೋಗ್ಲಿ ಇಲ್ಲಿ.
ಇದು ಇಲ್ಲಿ ಇಲ್ಲಿ
ಹಾಂ, ಎರಡು ಇನ್ನೊಂದು ಬೇಕಾ?
ಅದು ಕಟ್ಟಲಿಕ್ಕೆ ಆಗುದಿಲ್ಲ ಎರಡೆರಡು.
ಒಂದು ಸಾಕು.
ಒಂದು ತಿಂದು ಫಸ್ಟ್ ಮುಗಿಲಿ, ಗೊತ್ತೇ ಇಲ್ಲ ತಿಂತದ ಇಲ್ವಾ ಅಂತ. ಹಕ್ಕಿಗಳು ಬರ್ತದೆ, ಹಕ್ಕಿಗಳು.
ಎಂತಾದ್ರೂ ಒಂದು. ಇಲ್ಲದೆ ಅವರು ಡೈರೆಕ್ಟ್ ಇಲ್ಲಿ ಅಟ್ಯಾಕ್ ಮಾಡಿದ್ರೆ ನಮಗೆ ಇಲ್ಲಿ ತಿನ್ಲಿಕ್ಕೆ ಆಗುದಿಲ್ಲ.
ಹಾಗೆ ಅಲ್ಲ, ನಾಳೆ ಮತ್ತೆ ತುಂಡು ಎಂತ ತಿಂತೇನೆ ಅಂತ ಬಂದಲ್ಲ, ಇದಕ್ಕೆ ಮುಚ್ಚಿಡುವ ಅಂತ ಇಲ್ಲಿ ಬಂದು ಕೂತ್ಕೊಳ್ಬೋದು.
ಇದು ಇದರಲ್ಲಿ ಇಷ್ಟು ನಮಗೆ ಉಂಟು, ಆದ್ರೂ ಇದು ಮುಗಿಲಿ. ಇದನ್ನು ಇವತ್ತು ಹಗಲು ಬರುದಿಲ್ಲ ಯಾವುದು, ರಾತ್ರಿ.
ರಾತ್ರಿ ಬರುದು ಬಾವಳಿ.
ಈ ರೀತಿ ಈಗ ಮಣ್ಣನ್ನೆಲ್ಲ ತೆಗೆದು ತೋಟಕ್ಕೆ ಹಾಕ್ಲಿಕ್ಕುಂಟು. ಮಧ್ಯಾಹ್ನ ಒಂದು 10:30 ಆಗ್ತಾ ಬಂತು, ಅದಕ್ಕಿಂತ ಮುಂಚೆ ಎಲ್ಲ ಕೆಲಸ ಆಗಬೇಕು. ಇದು ನೋಡಿ, ಇದು ಮಣ್ಣನ್ನೆಲ್ಲ ಅಪ್ಪ ಸ್ಪ್ರೆಡ್ ಮಾಡಿದ್ದು, ಇನ್ನು ಸ್ವಲ್ಪ ಕೆಲಸ ಉಂಟು, ಅದನ್ನೆಲ್ಲ ಫುಲ್ ಈಗ ಸ್ಪ್ರೆಡ್ ಮಾಡಬೇಕು ನೋಡಿ. ಇಲ್ಲಿ ಈಚೆ ಈಚೆ ಎಲ್ಲ ಆಗ್ಬೇಕಷ್ಟೇ ನೋಡಿ. ನೋಡಿ, ಇದೆಲ್ಲ ಸ್ಪ್ರೆಡ್ ಮಾಡಿದ್ದು ಮಣ್ಣನ್ನು ಹಾಗೆ ಹೀಗೆ. ಅಂದ್ರೆ ಇಲ್ಲಿ ನೋಡಿ, ಇದು ಎಕ್ಸ್ಟ್ರಾ ಮೊನ್ನೆ ಕರೆಂಟ್ ಕಂಬ ತೆಗ್ದೇವಲ್ಲ, ಎಕ್ಸ್ಟ್ರಾ ಬರೆ ಇತ್ತು, ಅದನ್ನು ತೆಗೆದು ವೇಸ್ಟ್ ಆಗ್ತದೆ, ಜಾಗ ವೇಸ್ಟ್ ಆಗ್ತದೆ, ಇಲ್ಲಿ ನೆಡ್ಲಿಕ್ಕೆ ಆಗ್ತದೆ ತೆಗೆದ್ರೆ.
ಅಲ್ಲಿ ಬರ ಇತ್ತು
ಹಾಗೇನೆಲ್ಲ ಕರೆಕ್ಟ್ ಮಾಡಿ
ಎಂತ ಅದು ಸ್ವಲ್ಪ ಜಾಗ ಜಾಸ್ತಿ ಅಂದ್ರೆ ನೆಡ್ಲಿಕ್ಕೆ ಆಗ್ತಾ ಇಲ್ಲ ಗಿಡ ಎಲ್ಲ, ಬಾರ ಇದ್ರೆ ವೇಸ್ಟ್ ಅದು.
ಅದಕ್ಕೆ ಇಲ್ಲಿ ಗಿಡ ನೆಡ್ಬೋದು ಅಂತೇಳಿ ಸ್ವಲ್ಪ ಸೈಡ್ ಮಾಡಿ ಇದಿಟ್ಟದ್ದು. ಇನ್ನು ಎಂತ ಇನ್ನು ಮಣ್ಣನ್ನೆಲ್ಲ ತಗೊಂಡು ಹೋಗ್ಬೇಕು ಈಗ. ಸಾಕಲ್ಲ ಸಂಜೆ.
ಈಗ ಸಾಕು, ಈಗ ತುಂಬಾ ಬಿಸಿಲಾಯ್ತು.
ಹೌದು, ಈಗ ಮಧ್ಯಾಹ್ನ ಆಯಿತು, ಸ್ವಲ್ಪ ಎಲ್ಲ ಹಾಕಿ ಆಯಿತು ಮಣ್ಣು. ಇನ್ನು ಸಂಜೆ ಬರಬೇಕು, ಬೆಳಿಗ್ಗೆ ಬೇಗ ಅಥವಾ ಸಂಜೆ ಬೇಗ, ಬೆಳಿಗ್ಗೆ ಬೇಗ ಅಥವಾ ಸಂಜೆ ಬರ್ಲಿಕ್ಕೆ ಆಗೋದು. ಇನ್ನು ಬಿಸಿಲಲ್ಲ ನೋಡಿ, ಬಂತು ಮಧ್ಯಾಹ್ನ ಮೇಲೆ ತನಕ. ಇನ್ನು ಸಂಜೆ ಸ್ವಲ್ಪ ಮಾಡ್ಲಿಕ್ಕೆ ಉಂಟು ಅಲ್ಲೆಲ್ಲ.
ಇನ್ನು ಸಂಜೆ ಮತ್ತೆ ನಾಳೆ ಬೆಳಿಗ್ಗೆ ವಾಪಸ್ ಸಂಜೆ ಅದೇ ಲೆಕ್ಕ ಒಂದು ತಿಂಗಳು ಹೋಗ್ತದೆ ಈಗ.
ಹೌದು ಹೌದು, ಅದು ಮತ್ತೆ ಅದು ಹಾಕಿದ್ರಿಂದ ಹುಲ್ಲು ಕಡಿಮೆ ಆಗ್ತದೆ.
ನಾವು ಮಾತ್ರ, ಬೇರೆ ಆಸೆ ಇಲ್ಲ. ಹುಲ್ಲುಗಳ ಮೇಲೆ ಮಣ್ಣು ಹಾಕ್ಬೇಕು, ಮತ್ತೆ ಮೊನ್ನೆ ಹಾಕ್ಲಿಲ್ಲ ಇದಕ್ಕೆ.
ಹೌದು, ಹಾಗೆ ಒಮ್ಮೆ ತೋಟಕ್ಕೆ ಹೇಗೆ ಒಮ್ಮೆ ಆದ್ರೂ ಹಾಕ್ಬೇಕಾಗ್ತದೆ ಮಣ್ಣು.
ಮಣ್ಣು ಉಂಟಲ್ಲ ಈಗ ಸಹ.
ಇಷ್ಟು ಇದು ಕೆಲಸ ಮಾಡಿದ್ರು ತಲೆಗೆ ಎಣ್ಣೆ ಹಾಕಿದ್ದೇವಲ್ಲ, ಒಂದು ಬಿಸಿ ಬಿಸಿ ಎಂತ ಆಗುದಿಲ್ಲ ಅಲ್ಲ? ನಿಮಗೆ ಆಗಿದೆ ಬಿಸಿ ಬಿಸಿ?
ಬಿಸಿ ಬಿಸಿ ಆಗುದಿಲ್ಲ, ನಾನು ಬಿಸಿ ಬಿಸಿ ಆಗುದಿಲ್ಲ, ಎಣ್ಣೆ ಹಾಕಿದೆಯಲ್ಲ ಹಾಗೆ ಆಯ್ತು.
ಹೌದು, ನಮ್ಮ ಆಗಿರ್ಬೋದು.
ಇವತ್ತು ಅಲಸಂದೆ ಬೀಜ ತಗೊಂಡಿದ್ದೇನೆ ಪದಾರ್ಥ ಮಾಡಲಿಕ್ಕೆ. ಅಲಸಂದೆ ಬೀಜ ಮತ್ತು ಬಟಾಟೆಯನ್ನು ಒಟ್ಟಿಗೆ ಹಾಕಿ ಪದಾರ್ಥ ಮಾಡುದು. ಇದು ಬೇಗ ಬೇಯುವುದಿಲ್ಲ ನೋಡಿ ಅಲಸಂದೆ ಬೀಜ, ಅದಕ್ಕೆ ಬಗ್ಗೆ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿ ಒಂದು ಅರ್ಧ ಗಂಟೆ ನೀರಲ್ಲಿ ಹಾಕಿಡ್ಬೇಕು, ಆಗ ದೊಡ್ಡದಾಗ್ತದೆ, ಆಗ ಬೇಯ್ತದೆ. ಹಾಗೆ ಸ್ವಲ್ಪ ಫ್ರೈ ಮಾಡುವಲ್ಲ
ಹಾಗೆ ಇದೊಂದು ನಿಮಗೆ ಟಿಪ್ಸ್ ಅಂತ ಅನ್ಕೊಳ್ಳಿ, ಯಾರಿಗಾದ್ರೂ ನಿಮ್ಗೆ ಅಲಸಂದೆ ಬೀಜ ಬೇಗ ಪದಾರ್ಥ ಮಾಡುವಾಗ ಬೇಯ್ಬೇಕಂತಾದ್ರೆ ಅದನ್ನು ಈ ರೀತಿ ಹುರಿದು ಸ್ವಲ್ಪ
ಸ್ವಲ್ಪ, ಅಂದ್ರೆ ಅಲಸಂದೆ ಬೀಜ ಎಲ್ಲ ಬಿಸಿ ಆಗ್ಬೇಕು, ಬಿಸಿ ಆದ್ರೆ ಸಾಕು.
ಮತ್ತೆ ನೆನೆಸ್ಲಿಕ್ಕೆ ಇಡ್ಬೇಕಲ್ಲ, ಬೇಗ ಬೇಯ್ತದೆ.
ಮತ್ತೆ ಇದಕ್ಕೆ ನೀರು ಹಾಕಿ ಇಡುದು. ಮತ್ತೆ ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಬೇಡ, ಒಂದು ಕಾಲು ಗಂಟೆ ಕೂಡ ಸಾಕು.
ಎಷ್ಟು ನಿಮಿಷ?
ನಾನೊಂದು ಅರ್ಧ ಗಂಟೆಲ್ಲ ಇಡ್ತೇನೆ ಕೆಲವೊಮ್ಮೆ, ಕೆಲವೊಮ್ಮೆ ಕಾಲು ಗಂಟೆ ಸಾಕಾಗ್ತದೆ. ಮತ್ತೆ ಬೇಯಲಿಕ್ಕೆ ಇಟ್ಟರೆ ಬೇಗ ಬೇಯ್ತದೆ.
ರಿಂಕು ಚಾಚು ಮಾಡಿದೆ ನೋಡಿ ಇಲ್ಲಿ ಬಿಸಿ. ಇದು ನಮ್ಮ ಇದು ಈ ಕಾವಿದ್ದು ನೆಲ ಉಂಟಲ್ಲ, ಅದು ತಂಪು.
ಹಾಗೆ ಮಲಗುದು. ಇನ್ನು ಎರಡೆಲ್ಲ ಇದುಂಟು.
ಒಮ್ಮೆ ಲೈಟ್ ಹಾಕಿ ಅಂತೆ ಮಧ್ಯದ್ದು ಸ್ವಲ್ಪ ಕತ್ತಲುಂಟು.
ರಿಂಕು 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 ಹಾಗೆ ಕರೆದ್ರೆ ಮಾತ್ರ ಇಲ್ಲದಿದ್ರೆ ಎಲ್ಲ ಬೇಕಾ ಬೇಡವಾ ಅಂತ ಇಲ್ಲಿ ನೋಡುದಲ್ಲ. ಇದೊಂದು ಹೊಸತು ಟಾರ್ಚ್ ತಂದ ನೋಡಿ ಅಪ್ಪ, ಅದು ನಮಗೆ ಬೇಕಾಗ್ತದೆ. ಅಲ್ಲಿ ತೋಟದಲ್ಲಿ ಎಂಥದ್ದು ಪರಪರ ಕೇಳಿದ್ರೆ ಸಾಕು. ಇಲ್ಲಿ ಲೈಟ್ ಸರಿ ಇಲ್ಲ, ಈಗ ಹೀಗೆ ಆಗುದು ನೋಡಿ ಲೈಟ್ ನಮ್ಮ ಮನೆಯದು ಸರಿ ಈಗ ಹೀಗೆ ಹೀಗೆ ಆಗ್ತಾ ಇರ್ತದೆ. ಅಂದ್ರೆ ಇಲ್ಲಿ ಈಗ ಒತ್ತದಿದ್ರು ಸರಿ ಇರುದಿಲ್ಲ ಹಾಗೆ.
ಲೈಟ್ ಮಾತ್ರ ತುಂಬಾ ಉಂಟು, ಒಂದು ಸಹ ಸರಿ ಇಲ್ಲ.
ಹಾ, ಇದು ಚೆಂದ ಉಂಟು ನೋಡಿ. ಇಲ್ಲಿ ಎದುರು ತಗೊಂಡ್ರೆ ಇಲ್ಲಿ ಒತ್ತುತ್ತದೆ, ಇಲ್ಲಿ ತಗೊಂಡು ಇಲ್ಲಿ ಒತ್ತುತ್ತದೆ. ಇದಕ್ಕೆ ಎಷ್ಟಂತೆ ಇಂಥದ್ದೊಂದಿತ್ತು, ಅದು ಸರಿ ಇಲ್ಲ.
ಗೊತ್ತಿಲ್ಲ ಅಂತ.
ಹಾಗೆ ಇದು ಚಾರ್ಜ್
ಜಾಸ್ತಿ ಇರ್ಲಿಕ್ಕಿಲ್ಲ, 200 ರೂಪಾಯಿ ಅಂತ.
ಚಾರ್ಜ್ ಇಲ್ಲಿ ಉಂಟು, ಇಲ್ಲಿ ಒಂದು ಲೈಟ್ ಚೆಂದ ಉಂಟು. ಇದು ಬೇಕಾಗ್ತದೆ ನಮಗೆ ಲೈಟ್ ಮೇಯ್ನಾಗಿ. ರಾಜರಾಣಿ ಇಬ್ರು ಇಲ್ಲಿದ್ದಾರೆ ನೋಡಿ. ಹಾ,
ಅದು ಮೊಟ್ಟೆನ ಇಡ್ಲಿಲ್ಲ ಅಂತ ಒಂದು ವರ್ಷ ಆಯ್ತಂತ.
ಅದು ದೊಡ್ಡದಾಗ್ಬೇಕಷ್ಟೇ ಅಂತ ಮರಿ.
ಎಂತ ದೊಡ್ಡದಾಗುದಿಲ್ಲ ಅದು.
ಅವರು ಕೊಡುವಾಗ ಹೇಳಿದ್ರು ಒಂದೆರಡು ಎಷ್ಟು, ಒಂದೆರಡು ಒಂದು ವರ್ಷದಲ್ಲಿ
ಒಂದು ಸಲ ಒಂದೆರಡು ಸಲ ಮರಿ ಇಟ್ಟಿದೆ ಅಂತ, ಮೊಟ್ಟೆ ಇಟ್ಟು ಮರಿ ಇಟ್ಟಿದೆ ಅದೇ.
ಅದಾದ್ದು. ಮತ್ತೆ ಅದು ಹುಡುಗಿ ರಾಣಿ ರಾಜ. ಇದು ನನಗೆ ಅನಿಸ್ತದೆ ಇದು ಎರಡು ಕೂಡ ಹುಡುಗಿಯಾ ಅಂತ. ಹುಡುಗ ಹುಡುಗ ಅಂತ ಆದ್ರೆ, ಗಂಡು ಆದ್ರೆ ಕಚ್ಚಿಕೊಳ್ತದೆ ಎರಡು. ಇದು ಎರಡು ಹೆಣ್ಣು ಅನಿಸ್ತದೆ ನನಗೆ.
ಎಂತ ಅಂತಲೇ ಗೊತ್ತಿಲ್ಲ, ಒಂದು ಮೊಟ್ಟೆ ಇಲ್ಲ, ಒಂದು ಎಂತ ಕೂಡ ಇಲ್ಲ.
2 ವರ್ಷ ಆಗ್ತಾ ಬಂತ ಅಂತ ಅದೊಂದು ತರುವಾಗ ನಾವು ವಿಡಿಯೋ ಮಾಡಿದ್ದೆವು ನೋಡಿ.
2 ವರ್ಷ ಆಯ್ತಾ ಎಂತ.
ಹಾ, ಅದೊಂದು ಈಗ ಸೌಂಡ್ ಮಾಡಿತಲ್ಲ, ಅದು ನಾವು ಮಾತಾಡುವಾಗ ಕೂಗುದು ಹಾಗೆ. ಒಂದು ವಿಷಯ ಹೇಳಿಕ್ಕಿತ್ತು, ಅದೊಂದು ಎಂತ ಹೇಗೆ ಹೇಳುದು ಗೊತ್ತಿಲ್ಲ. ಎಂತ ಗೊತ್ತುಂಟ, ನಮ್ಮಲ್ಲಿ ನಿಮ್ಗೆ ಗೊತ್ತಿರ್ಬೋದು ನಮ್ಮದು ಹೋಮ್ ಪ್ರಾಡಕ್ಟ್ಸ್ ಎಲ್ಲ ಇರೋದು. ಹಾಗೆ ನಮ್ಮಿಂದ ಒಬ್ರು ಆರ್ಡರ್ ತಕೊಂಡಿದ್ರು, ಆರ್ಡರ್ ತಕೊಂಡು ಪೌಡರ್ಸ್ ಎಲ್ಲ ತಕೊಂಡು ಹಾಗೆ ಸ್ವಲ್ಪ ತುಂಬ ಟೈಮ್ ಆಯ್ತು ಇದು, ಹಾಗೆ ಒಂದು 4-5 ತಿಂಗಳಾಯ್ತು. ಪೌಡರ್ ಎಲ್ಲ ತಕೊಂಡು ಹಾಗೆ ಒಂದು ನಂಬರಿಂದ ಮೆಸೇಜ್ ಬಂತು. ಅಂದ್ರೆ ಮೆಸೇಜ್ ಬಂದೊಂದು ಇವು ನಮ್ಮ ದೇಶದವರಲ್ಲ, ಇಂಡಿಯಾದವರಲ್ಲ, ಬೇರೆ ದೇಶದವರು. ಅವರು ಮೆಸೇಜ್ ಮಾಡಿ ಹೇಳಿದ್ರು, ನಿಮ್ಮಿಂದ ಒಬ್ರು ನಾವು ಆರ್ಡರ್ ತಕೊಂಡಿದ್ದಾರೆ, ಒಬ್ಬರ ಹೆಸರು ಹೇಳಿದ್ರು. ನಮಗೆ ಅದು ಹೆಸರು ಸಿಗ್ಲೇ ಇಲ್ಲ, ಅದು ಸರ್ಚ್ ಮಾಡಿದ್ರು. ಯಾಕೆಂತ ಹೇಳಿದ್ರೆ ನಾವು ಸೇವ್ ಆಗಿರುವ ನಂಬರ್ ಉಂಟಲ್ಲ, ನಮ್ಮಲ್ಲಿ ವಾಟ್ಸಪ್ ತುಂಬ ಕಾಂಟ್ಯಾಕ್ಟ್ಸ್ ಉಂಟು, ಎಷ್ಟು ತುಂಬ ಕಾಂಟ್ಯಾಕ್ಟ್ಸ್ ಉಂಟು, ಅದರಲ್ಲಿ ಯಾರು ಅಂತ ಗೊತ್ತಾಗುದಿಲ್ಲ. ಹಾಗೆ ಅವರೊಂದು ನೇಮ್ ಹೇಳಿದ್ರು, ಇವರು ನಿಮ್ಮಿಂದ ಆರ್ಡರ್ ತಕೊಂಡಿದ್ದಾರೆ, ಇವರಿಗೆ ಈ ದೇಶದಲ್ಲಿ, ಅಂದ್ರೆ ಅವರು ಹೊರ ಯಾವುದೊಂದು ಜರ್ಮ ಎಂಥದೊಂದು ಬೇರೆ ದೇಶದಲ್ಲಿ ಅವರಿಗೆ ಅಲ್ಲಿ Accident ಆಗಿದೆ, ಹಾಗೆ ಅವರ Address ಎಲ್ಲ ನಮಗೆ ಸಿಗುದಿಲ್ಲ, ಅವರ Address ಕೊಡಿ ಅಂತ ಹೇಳಿ ಹಾಗೆ ಹೇಳಿದ್ರು. ಬೇರೆ ನಂಬರಿಂದ ಮೆಸೇಜ್ ಬಂದು ನಮಗೆ ಅನಿಸುದು, ಯಾರು ಮೆಸೇಜ್ ಮಾಡಿದ್ದಾರೆ ನೋಡಿ, ಅವರಿಗೆ ನಮ್ಮಿಂದ ಆರ್ಡರ್ ಮಾಡಿದ್ದಾರೆ ಅಂತ ಗೊತ್ತುಂಟು. ಆರ್ಡರ್ ಮಾಡಿದರೆ ಗೊತ್ತಾಗಬೇಕಾದ್ರೆ ಯಾರಿಗೆ Accident ಆಗಿದೆ ನೋಡಿ, ಅವರ ಮೊಬೈಲಿಂದ ಸ್ಕ್ರೀನ್ ಲಾಕ್ ತೆಗ್ದಾದ್ಮೇಲೆ ಅಲ್ಲ ಗೊತ್ತಾಗೋದು ಫೋನ್ ಪೇ ಎಲ್ಲ ಪೇಮೆಂಟ್ ಆಗಿದೆ ಅಂತ ಹೇಳಿ. ಈಗ ನಿಮ್ಗೆ ಗೊತ್ತಾಯ್ತಾ ಹೇಗೆ ಅಂತ ಹೇಳಿದ್ರೆ, ಅಂದ್ರೆ Accident ಆದವರು ನಮ್ಮ ಆರ್ಡರ್ ತಗೊಂಡವರು, ಅವರ Address ಕೊಡಿ ಅಂತ ನಮ್ಮಲ್ಲಿ ಕೇಳುದು ಅವರು. ನಮಗೆ ಹಾಗೆಲ್ಲ ಈಗ ನಮ್ಮಿಂದ ಯಾರೇ ಆರ್ಡರ್ ಮಾಡಲಿ, Address ಬೇರೆ ಮೂರನೇ ಪರ್ಸನ್ Address ಕೇಳಿದ್ರು ಅಂತೇಳಿ ನಾವಂತೂ ಕೊಡುದೇ ಇಲ್ಲ. ಯಾಕೆಂತೇಳಿ ಅದು ಸರಿಯಲ್ಲ, ಇನ್ನೊಬ್ರು Address ಇನ್ನೊಬ್ರು ಕೇಳಿದ್ರು ಅಂತೇಳಿ ನಾವು ಅವರ Address ಕೊಡ್ಲಿಕ್ಕೆ ಆಗುದಿಲ್ಲ. ಹಾಗೆ Address ಕೇಳ್ತಿದ್ದಾರೆ, ಅವರಿಗೆ Address ಕೊಡಿ, Accident ಆಗಿದೆ ಅಂತ ಹೇಳಿ. ಅವರಿಗೆ ನಮ್ಮ ನಂಬರ್ ಸಿಗ್ಬೇಕಾದ್ರೆ ಆ Accident ಆದವರ ಸ್ಕ್ರೀನ್ ಲಾಕ್ ತೆಗ್ದೇ ನಮ್ಮ ನಂಬರ್ ಸಿಗ್ಬೇಕಲ್ಲ. ಹೇಳಿದೆ ಈಗ Accident ಆದವರಲ್ಲಿ ಕೇಳ್ಬೋದಲ್ಲ ಅಂತ ಹೇಳಿ. ಅವ್ರೀಗ ತುಂಬಾ ಈ ಸಿಚುವೇಶನ್ ಮಾತಾಡೋ ಸಿಚುವೇಶನ್ ಅಲ್ಲಿ ಇಲ್ಲ, ಹಾಗೆ ಕೊಡಿ ಅವರ Address ಕೊಡಿ ಅಂತ ಹೇಳಿ. ಅದು ನಿಜವಾ ಸುಳ್ಳ ಎಂತ ಗೊತ್ತಿಲ್ಲ, ನಮ್ಗೆ ಯಾರಂತ ಗೊತ್ತಾಗ್ಲಿಲ್ಲ ಇನ್ನು. ಯಾಕೆಂತ ಹೇಳಿದ್ರೆ ಅವರು ಹೇಳಿದ ಹೆಸರು ಅಲ್ಲಿ ನಮ್ಮಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇರುವ ಹೆಸರು ಬೇರೆ ಬೇರೆ ಅಲ್ಲ, ಎಂದು ಹೇಗೆಲ್ಲ ಕೇಳ್ತಾರಲ್ಲ, ನಮ್ಗೆ ಅದು ಎಂತ ಮಾಡುದು ಗೊತ್ತಾಗ್ಲಿಲ್ಲ. ಅದನ್ನೊಮ್ಮೆ ಹೇಳುವ ಅಂತ ಹೇಳಿ. ಹಾಗೆ ಯಾರೇ ಆಗ್ಲಿ ಈಗ ಒಬ್ರು Address ಕೇಳಿದ್ರು, ಅವರ Address ಕೇಳಿದ್ರು ಅಂತ ಹೇಳಿ ಶೇರ್ ಮಾಡುದಲ್ಲ. ಯಾಕೆಂತ ಹೇಳಿದ್ರೆ ಅವರ ಪರ್ಮಿಷನ್ ಇದ್ರೆ ಮಾತ್ರ ನಾವು ಶೇರ್ ಮಾಡ್ಬೇಕು Address. ಅವರ ಪರ್ಮಿಷನ್ ಇಲ್ಲದೆ ನಾವು Address ಶೇರ್ ಮಾಡಿದ್ದು ಅಂತ ಆದ್ರೆ ಅದು ನಮ್ಮ ಮೇಲೆ ಕೇಸ್ ಆಗೋದು, ಯಾಕೆ ನಾವು Address ಇದು ಮಾಡಿದ್ದು ಕೊಟ್ಟದ್ದು ಅಂತ ಹೇಳಿ. ಅದಕ್ಕೆ ಹೇಳುದು, ಯಾರು ಕೂಡ ಯಾರ್ದು ಸಹ Address ಶೇರ್ ಮಾಡಬಾರ್ದು, ಅವರವರ ಪರ್ಮಿಷನ್ ಇದ್ರೆ ಮಾತ್ರ ಶೇರ್ ಮಾಡಬೇಕು. ಹಾಗೆ ಒಂದು ನಿಮಗೆ ವಿಷಯ ಹೇಳುವ ಅಂತ ಹೇಳಿ. Accident ಆದವರದ್ದು ಮೊಬೈಲಲ್ಲಿ ಫೋನ್ ಪೇ ಆಗಿದೆ ಅಂತ ಅವರು ನೋಡ್ಬೇಕಾದ್ರೆ ಅಲ್ಲಿ ಅವರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುದಿಲ್ಲ, ಅವರ ಮನೆಯದ್ದು Address ಅಲ್ಲಿ ಎಂತಾದ್ರೂ ಒಂದು ಕ್ಲೂ ಸಿಗುದೇ ಇಲ್ವಾ? ಸಿಕ್ಕೇ ಸಿಗ್ತದಲ್ಲ. ಅವ್ರು ಯಾಕೆ ಹಾಗೆ ಕೇಳಿದ್ರು ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಅಲ್ಲೇ ಉಂಟು, ನಮ್ಗೆ ಸಹ ಗೊತ್ತಿಲ್ಲ. ಒಬ್ರು ಬೇರೆಯವ್ರ Address ಕೇಳಿದ್ರು ಅಂತೇಳಿ ಒಂದು ಆಶ್ಚರ್ಯದ ವಿಷಯ ಅದು. Accident ಆದವರು ಹುಡುಗಿ, ನಮ್ಮ Address ಕೇಳಿದವರು ಹುಡುಗ, ಹಾಗೆಲ್ಲ ವಿಷಯ ಆಗಿತ್ತು.
ಯಾರಿಗೆ ಸಹ ಹಾಗೆ ಕೇಳಿದ್ರೆ ಕೊಡ್ಬೇಡಿ ಅಂತ.
ಕೊಡ್ಬಾರ್ದು ಅಂತ ಹೇಳಿ, ಅಂದ್ರೆ Address ಕೊಡುದು ಸರಿ ಅಲ್ಲ. ಹಾಗೆ ನಿಮ್ಗೆ ಕೂಡ ಒಂದು ಸ್ವಲ್ಪ ಅಲರ್ಟ್ ಆಗಿ ಅಂತ ಹೇಳಿ, ಯಾರ್ದಾದ್ರೂ Address ಎಲ್ಲ ಕೇಳಿದ್ರೆ ಕೊಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿಕ್ಕೆ ಈ ಒಂದು ವಿಷಯವನ್ನು ನಿಮ್ಗೆ ಹೇಳಿದ್ದು. ನೀವು ನಮ್ಗೆ ಹೇಳ್ಬೇಕು, ನಿಮ್ಗೆ ಹೇಗೆ ಅನಿಸ್ತದೆ, ಅವರಿಗೆ ಗೊತ್ತಿದ್ದು ಕೇಳಿದ್ದ ಅಥವಾ ಎಂತಾಗಿರ್ಬೋದು ನಮ್ಗೆ ಅದು ನಂಗೆ ಸ್ವಲ್ಪ ಸಹ ಐಡಿಯಾ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಫೋನ್ ಪೇ ಮಾಡಿದ್ದು ಅಂತ ಗೊತ್ತಿದ್ದು ಕೂಡ ಅವ್ರ Address ಕೇಳಿದ್ದು ಎಂತ ಅಂತ ವಿಷಯ ನಮ್ಗೆ ಸಹ ಗೊತ್ತಾಗ್ತಾ ಇಲ್ಲ. ಎಲ್ಲಿಯಾದ್ರೂ Address ಕೊಡ್ತಿದ್ರೆ ಉಂಟಲ್ಲ, ಎಂತದೊಂದು ದೊಡ್ಡ ಪ್ರಾಬ್ಲಮ್ ಆಗ್ತಿತ್ತಾ ಅಂತ ಹೇಳಿದ್ರೆ ನಾವು ಕೊಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲಾದ್ರೂ ನಂಬಿ ನಾವು ಸಹ ಕೊಡ್ತಿದ್ರೆ ಅಲ್ಲ ಹೇಳುದು, ಒಬ್ರ Address ಕೊಟ್ರೆ ನಾವು ಎಂತ ಆಗ್ತದೆ ಅಂತ ಹೇಳಿಕ್ಕೆ ಸಹ ಆಗುದಿಲ್ಲ. ಹಾಗೆಲ್ಲ ವಿಷಯ.